ನಾ ಕೇಳ್ತೀನಿ, ಇಲ್ಲಿಗೆ ಅಂದ್ರೆ ಇಲ್ಲಿಗೆ ಅಂದ್ರೆ ಇದು ಭೂಮಿ ಮ್ಯಾಗ ಭೂಮಿ ಮ್ಯಾಗ ಎಲ್ಲಿಂದ ಬಂದ್ರಿ ಅಂತ ಕೇಳ್ತೀನಿ ನಾನು.
ತಾಯಿ ಹೊಟ್ಟೆಗೆ
ಯಾಕೆ ಬಂದ್ರಿ? ತಾಯಿ ತಾಯಿ ಹೊಟ್ಟೆಗೆ ಬಂದ್ರಿ ಅಂತ ತಿಳ್ಕೊ. ಯಾಕೆ ಬಂದ್ರಪ್ಪ ಇಲ್ಲಿ? ನಾ ಯಾಕೆ ಬಂದಿರೋದಕ್ಕೆ ನೀವೇನಂದ್ರಿ?
ಟ್ರೀಟ್ಮೆಂಟಿಗೆ ಬಂದೆ.
ಹೌದಾ?
ಹೌದು.
ನಾ ಮತ್ತೆ ಈ ಭೂಮಿ ಮ್ಯಾಗ ಯಾಕೆ ಬಂದ್ರಪ್ಪ? ಬಾ ಅಂತ ಕರಿತಿದ್ರಿ ನಿಮ್ಮನ್ನ ಎಲ್ಲರೂ. ಬಯ್ಯೋ ಯಪ್ಪ ಲವಕುಮಾರ್, ನೀ ಬರದೇ ಈ ಜಗತ್ತು ಸತ್ಯಾನಾಶ ಆಗತ್ತ, ಬಾ ಬಾ ಅಂತ ಕರೆದ್ರ. ಮತ್ತೆ ಎದಕ್ಕೆ ಬಂದಿಲ್ಲ? ಎದಕ್ಕೆ ಬಂದೆ?
ಗೊತ್ತಿಲ್ಲ ರೀ.
ಇಷ್ಟೇ. ಭೂಮಿ ಮ್ಯಾಗ ಯಾಕೆ ಬಂದೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ಕ ಇದು ಮುಗಿದ ಮೇಲೆ ಹೊಳ್ಳಿ ಕಾಟಿಗೆಗೆ ಒಕ್ಕಿ ಅಂತ ಸ್ಪ ಸರಳವಾಗಿ ಹೇಳಿದ್ರಿ. ಮತ್ತು ನಾದನ್ನೇ ಕೇಳ್ತೀನಿ, ಹುಟ್ಟಿ ಇಷ್ಟು ವರ್ಷ ದೊಡ್ಡವರಾದ್ರಲ್ಲ, ಎಷ್ಟು ಮಂದಿ ಮಣ್ಣು ಕೊಟ್ಟಿರಿ ರಾಮ? ಮಣ್ಣು ಎಷ್ಟು ಮಂದಿ ಮಣ್ಣು ಕೊಟ್ಟಿರಿ? ಕೊಟ್ಟಿರಲಿಲ್ಲ, ಮಣ್ಣು ಕೊಟ್ಟ ಹೋಗಿದ್ರಿಲ್ಲ ನೀವು. ಎಷ್ಟು ಮಂದಿ ಕೊಟ್ಟಿರಿ ಅಂದಾಜು? ಎಷ್ಟು ಮಂದಿ ಕೊಟ್ಟಿರ್ಬೋದು?
ಎಷ್ಟೋ ಮಂದಿ ಕೊಟ್ಟರು ಬೇಕಾದ್ರೆ.
ಜಗ್ಗಿ ಮಂದಿಗೆ ಹೋಗ್ಯಾರ.
ಎಷ್ಟು ಮಂದಿ ಕೊಟ್ಟಿರಿ ನೆನಪೈತಿಲ್ಲ? ಒಟ್ಟು ಮಣ್ಣು ಕೊಡಕ್ಕೆ ಹೋಗಿರಿಲ್ಲ.
ಹಾಂ, ಓದ್ತೇವೆ.
ಅವ್ರು ಅಷ್ಟರು ಎಲ್ಲಿ ಕಳ್ಸಿರಿ? ಅವ್ರು ಅಷ್ಟರು
ಭೂಮಿ ಒಳಗ
ಎಲ್ಲಿ ಕಳ್ಸಿರಿ? ಎಲ್ಲಿ ಹೋಗ್ಯಾರ ಅವರು?
ದೇಹ ಭೂಮಿ ಒಳಗ, ಆತ್ಮ ಗಾಳಿಯಲ್ಲಿ.
ಗೊತ್ತದೇನ ಆತ್ಮ ಅನ್ನೋದು? ಆತ್ಮ ಅನ್ನೋ ಮಾತಾಡಿದ್ರಿ. ಹಿಂಗ ನಮಗ ನನ್ನ ಮನಸ್ಸು ಹಂಗೈತಿ, ನನ್ನ ಮನಸ್ಸು ಹಿಂಗೈತಿ ಅಂತೀರಿ. ಮನಸ್ಸು ಅನ್ನೋದ ಗೊತ್ತಿಲ್ಲ. ಏರೋಪ್ಲೇನ್ ಮುಂಡೋಗಿಡ್ರಮ್ಮ.
ಹ್ಞೂ.
ಮನಸ್ಸು ಅಂತ ಬೈ ಬಳಸ್ತಿರಲ್ಲ. ಮನಸ್ಸು ಅಂದ್ರೆ ಏನಪ್ಪ ಗೊತ್ತರ ಐತೆ ನಿಮಗೆ? ಎಲ್ಲೈತಿ ಗೊತ್ತದೇನು? ಹಂಗೆ ಆತ್ಮ ಅಂತ ಶಬ್ದ ಬಳಸ್ತೀರಿ, ಸುಮ್ಮನೆ ಖಾಲಿ ಪಲ್ತ ಬಳಸ್ತೀರಿ ಅವನ್ನ. ಆತ್ಮ ಅನ್ನೋದು ಎಲ್ಲೈತಿ? ಅದ್ರ ಕೆಲಸ ಏನು? ಎಲ್ಲೈತಿ? ಅಲ್ಲೈತೆ. ಆಪ್ರೇಷನ್ ಮಾಡಿದ್ರೆ ಸಿಕ್ಕೇ ಇಲ್ಲ ಅಲ್ರಿ ಇದನ್ನ. ಡಾಕ್ಟರ್ ಇಷ್ಟು ಇಷ್ಟು ಮಂದಿ ಆಪ್ರೇಷನ್ ಮಾಡ್ತಾರ, ಬ್ರೈನ್ ಆಪ್ರೇಷನ್. ಆತ್ಮ ನೋಡಿದ್ ನೋಡಂತೆ ಒಬ್ಬರ ಹೇಳೋಣ.
ಇಲ್ಲ.
ಲವಕುಮಾರ್, ಎಷ್ಟು ವಯಸ್ಸಾಗ್ಯಾವ ನಿಮಗೆ?
ಅರವತ್ತ್ಮೂರು
ಅರವತ್ತ್ಮೂರು. ಈ ಭೂಮಿ ಮ್ಯಾಗ ಅವತಾರ ತೊಳೆದು ಅರವತ್ತ್ಮೂರು ವರ್ಷ ಅವತಾರದಲ್ಲಿ ಮಾಡಿರಿಲ್ಲ?
ಅರವತ್ತ್ಮೂರು ಒಂಬತ್ತು ತಿಂಗಳ ನೀವು ಹೇಳಿದಾಗಲಿ
ಹಾ, ಗುಡ್, ಶಾನೆ ಇರಿದಿರಪ್ಪ, ಭಾಳ ಶಾನೆ ಇರಿದಿರಿ. ಅರವತ್ತ್ಮೂರು ಪ್ಲಸ್ ನೈನ್ ತಿಂಗಳ, ಹೌದಾ? ಆಯ್ತು ಬಿಡ್ರಿ. ಅರವತ್ತ್ಮೂರು ವರ್ಷ ಒಂಬತ್ತು ತಿಂಗಳು ಆಯ್ತಾ? ಬಂದು ಏನೇನು ಮಾಡಿದ್ರಿ ಇಲ್ಲಿ? ಏನು ಮಾಡಿದ್ರಿ?
ವ್ಯಾಪಾರಗಳು ಮಾಡೀವ್ರಿ, ಓದ್ಕೊಂಡಿವ್ರಿ, ವ್ಯಾಪಾರ ಮಾಡೀವ್ರಿ,
ಹ್ಞೂ, ಮತ್ತೇನದು? ಮತ್ತೇನು ಮಾಡಿದ್ರಿ?
ಮಕ್ಕಳನ್ನ ಓದಿಸೀವ್ರಿ.
ಮಕ್ಕಳು ಮೊದಲು ಹಡದಿಲ್ಲ, ಓದ್ಸೋದು ನೆಗಡೆ.
ಎರಡೇ ಎರಡು ನಿಮಿಷ, ಎರಡು ನಿಮಿಷ ಅರವತ್ತ್ಮೂರು ವರ್ಷದ ಕತ್ತಿಗೆ ಹೇಳ್ತಾರೆ ಅವರು. ಶೂನ್ಯ. ಏನು ಮಾಡೇ ಇಲ್ರಿ ನೀವು. ನೀವೇನು ಮಾಡಿರಿ? ಕತ್ತಿ ನಾಯಿ ಹಂದಿ ಮಾಡ್ಯಾವ.
ಕತ್ತಿ ನಾಯಿ ಹಂದಿ ಮಾಡ್ಯಾವು. ನೀವು ಮನುಷ್ಯರು, ಮನುಷ್ಯರಾಗಿ ಏನು ಮಾಡಿದಿರಿ? ಅರವತ್ತ್ಮೂರು ವರ್ಷ. ಇದು ಅಜ್ಞಾನ. ನಾನು ಯಾರು ಅಂತ ತಿಳ್ಕೊಳ್ಳೋದೇ ಇರೋದು ಅಜ್ಞಾನ. ಯಾತಕ್ಕೆ ಬಂದೀವಿ ಅಂತ ತಿಳ್ಕೊಳ್ಳೋದೇ ಇರೋದೇ ಅಜ್ಞಾನ. ಏನು ಮಾಡಕ್ಕೆ ಹತ್ತೀರಿ ತಿಳ್ಕೊಳ್ಳೋದೇ ಇರೋದೇ ಅಜ್ಞಾನ. ಇಲ್ಲಿಂದ ಸತ್ತ ಮೇಲೆ ಎಲ್ಲಿಗೆ ಹೊಕ್ಕಿರಿ ಅನ್ನೋದೇ ಗೊತ್ತಿಲ್ಲ ನಿಮಗೆ, ಅದು ಅಜ್ಞಾನ. ಇದು ಅಜ್ಞಾನ ರೀ. ಫಸ್ಟ್ ಕ್ವಶನ್, ನಾನು ಯಾರು? ಅದೇ ಗೊತ್ತಿಲ್ಲ. ನಾನು ಯಾರು ಅನ್ನೋದೇ ಗೊತ್ತಿಲ್ಲ. ಭ್ರಮಾದ ಎಲ್ಲರಿಗೂ. ನೀವಲ್ರಿ, ಜಗತ್ತಿನ ಎಲ್ಲ ಎಷ್ಟು ಜನಸಂಖ್ಯೆದ ಕುರಿಗಳು, ಕುರಿಗಳು ಸಾರು ಕುರಿಗಳು. ಹೆಂಗೆ ಕುರಿಗಳು ಬ್ಯಾ ಅಂತಕೊಂಡು ಮೇಯ್ತವ, ಎತ್ತರ ಹಾಕವ, ದೊಡ್ಡ ಹಾಕವ, ಕಸಾಯಖಾನೆಗೆ ಹೋಕ್ಕವ ಅಷ್ಟೇ. ಕಸಾಯಖಾನೆಗೆ ಹೋಕ್ಕವ. ಏನು ಏನು ಸಾಧಿಸಿದ ಕುರಿಗಳು? ಅದೇ ಥರ ನಮ್ಮ ಬದುಕು. ದೇವರು ಒಂದು ಪರ್ಪಸ್ ಇಟ್ಟು ಕಳ್ಸ್ಯಾನ. ನಾಗಳು ಹೇಳಿದ್ನಿಲ್ಲೋ, ಲೋಕುಮಾರ್ ಯಾತಕ್ಕೆ ಬಂದ್ರಪ್ಪ ಅಂದ್ರೆ ನಾವು ಪೇಷಂಟ್ ಆಗೀವ್ರಿ, ಟ್ರೀಟ್ಮೆಂಟಿಗೆ ಬಂದೀವಿ ಅಂತಂದ್ರಿಲ್ಲೋ, ದೇವರು ಒಂದು ಉದ್ದೇಶದಿಂದ ಕಳ್ಸ್ಯಾನ್ರಿಪ್ಪ. ಒಂದು ಉದ್ದೇಶ ಐತ್ರಿಪ್ಪ. ಒಂದು ಕರ್ಮಭೋಗಕ್ಕಾಗಿ. ಕರ್ಮ ಮಾಡಿರಲ್ಲ, ಕರ್ಮ ಮಾಡಿರಿಲ್ಲ, ಭೋಗಿಸ್ಲಿಕ್ಕೆ ಬಂದಿರಿಲ್ಲ. ಎರಡನೇದ್ದು, ನೀ ಯಾರು ಅಂತ ತಿಳ್ಕೊಂಬಾ ಅಂತ ಹೇಳ್ಯಾರು ಅವರು. ನೀ ಯಾರು ಅಂತ ತಿಳ್ಕೊಂಬಾ ಅಂತ ಹೇಳ್ಯಾರ. ಹಂಗೆ ನೋಡಿದ್ರೆ ಈ ಬ್ರಹ್ಮಕುಮಾರಿ ವಿಶ್ವ ವಿಶ್ವವಿದ್ಯಾಲಯ ಹಿಡ್ಕೊಂಡು ಎಷ್ಟೋ ಆಧ್ಯಾತ್ಮ ಸಂಸ್ಥೆಗಳು, ರಮಣ ಮಹರ್ಷಿಯನ್ನು ಹಿಡ್ಕೊಂಡು, ವಿವೇಕಾನಂದ ಹಿಡ್ಕೊಂಡು, ಹೌದಾ, ಎಲ್ಲರೂ ನಾನು ಯಾರು ಅನ್ನೋದು ತಿಳಿಸಲಿಕ್ಕೆ ಒದ್ದಾಡ್ಯಾರ. ಆದ್ರೆ ನಮ್ಗೆ ಯಾರಿಗೂ ಇನ್ನೂ ಅರ್ಥನಾಗಿಲ್ಲ, ಅರ್ಥನಾಗಿಲ್ಲ. ಇನ್ನೂ ಕನ್ಫ್ಯೂಷನ್ ಸ್ಟೇಟ್ನಾಗಿದ್ವಿ ನಾವು, ಕನ್ಫ್ಯೂಷನ್ ಸ್ಟೇಟ್ನಾಗಿದ್ದೀವಿ. ಬಟ್ ಕೆಲವು ಮಂದಿ ಆತ್ಮೋನ್ನತಿ ಬಗ್ಗೆ ಹೇಳ್ತಕ್ಕಂಥ ಫಿಲಾಸಫರ್ಸ್, ದಾರ್ಶನಿಕರು ಅಚ್ಚುಕಟ್ಟಾಗಿಟ್ಟಾರ ಅದನ್ನು, ನಾನು ಯಾರು ಅನ್ನೋದನ್ನು. ಹೌದಾ? You are Atman. ಇದನ್ನೇ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಹೌದಾ? ಕಣ್ಣಲ್ಲ ಕಾಲಲ್ಲ ಮೈಯಲ್ಲ, ಹಾಂ ಎಲ್ಲ. ನಾ ಕಣ್ಣಂತ ತಿಳ್ಕೊಂಡು ಕಣ್ಣಲ್ಲ, ಮೂಗಂತ ತಿಳ್ಕೊಂಡು ಮೂಗಲ್ಲ, ಕಿವಿ ಅಂತ ತಿಳ್ಕೊಂಡು ಕಿವಿ ಅಲ್ಲ, ಕಣ್ಣಲ್ಲ ಕಿವಿಯಲ್ಲ ಮೂಗಲ್ಲ ಬಾಯಲ್ಲ, ಮತ್ತು ಯಾರು? ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಚಿದಾನಂದ ರೂಪ ಇದ್ದೀರಿ ನೀವು, ಸಾಕ್ಷಾತ್ ಶಿವನ ಸ್ವರೂಪಗಳಿದ್ದೀರಿ. ಕುಲಕರ್ಣಿಯರ ಮಕ್ಕಳು ಕುಲಕರ್ಣಿಯರ ಹಾಕಾರ, ದೇಸಾಯರ ಮಕ್ಕಳು ದೇಸಾಯರ ಹಾಕಾರ, ಗೌಡರ ಮಕ್ಕಳು ಗೌಡರ ಹಾಕಾರ. ಯಾವ್ಯಾವ ಸರ್ನೇಮ್ ಅದ ಆ ಸರ್ನೇಮ್ ಊರಿಗೆ ಸಂಬಂಧಿಸಿದ್ದದ, ಆ ಸರ್ನೇಮ್ನವರು ಎಷ್ಟು ಮಂದಿ ಅದಿರಿ ಅಷ್ಟರು ಆಯಾ ಊರಿಗೆ ಸಂಬಂಧಪಟ್ಟಿರಿ, ಆಯಾ ಸರ್ನೇಮಿಗೆ ಸಂಬಂಧಪಟ್ಟಿರಿ, ಆ ಸರ್ನೇಮ್ನ ಬರ್ತಕ್ಕಂಥ ಎಲ್ಲರೂ ಅದಕ್ಕೆ ಇದಾಗಿರಿ. ಲಿಂಕ್ ಅದು. ಈಗ ಎಷ್ಟೋ ಮಂದಿ ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತ ಅಡ್ರೆಸ್ ಬರ್ತಾವ, ಗೊತ್ತದನು? ದ್ವಿವೇದಿ ಅಂತ ಬರ್ತದೆ, ದ್ವಿವೇದಿ. ಇಲ್ಲ ನಮ್ಮಲ್ಲಿ ದ್ವಿವೇದಿ ಅದಾರ, ಚತುರ್ವೇದಿ ಅಂತಲೂ ಅದಾರ. ಅವಾಗ ಒಂದು ಕಾಲಕ್ಕೆ ಇಟ್ಟ ಹೆಸರು ಅವರು. ನಾವು ಬಳ್ಳಾರಿ ಡಿಸ್ಟಿಕ್ ಹಡಗಲಿಯಿಂದ ಬಂದಿತ್ತು, ಹಡಗಲಿ ಒಂದು ಕಾಲಕ್ಕೆ ಇಟ್ಟ ಹೆಸರು ಪರಂಪರಾಗತ ಬಂದ್ಬಿಟ್ಟದ ಅದು. ಹೌದಾ? ನಮ್ಗೆ ಹಡಗಲಿ ಅನ್ನೋ ಊರು ಎಲ್ಲಿದ್ದು ನಮಗೆ ನಮಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಹಂಗೆ ಚತುರ್ವೇದಿ ಅಂತಕ್ಕಂಥ ಸರ್ನೇಮ್ ಇದ್ದವರು ನಮ್ಮ ಊರಾಗ ಅದಾರ. ಚತುರ್ವೇದಿ ಅಂತ ಅವ್ನು ಭೇಟಿ ಆದ್ ನಾನು. ಹೌದಾ? ಚತುರ್ವೇದಿ ಅಂತ ಯಾಕೆ ಬಂತು ಅಂತ ಕೇಳಿದ್ರಪ್ಪ, ಅವ್ನ್ ಗೊತ್ತೇ ಇಲ್ಲ ಅವಾಗ. ನಾಲ್ಕು ವೇದಗಳನ್ನು ಕರತಲಾಮಕ ಮಾಡಿಕೊಂಡು ಅದ್ರ ಬಗ್ಗೆ ಅಧ್ಯಯನ ಮಾಡಿ ಪುಂಖಾನುಪುಂಖವಾಗಿ ಅದ್ರ ಬಗ್ಗೆ ಹೇಳ್ತಕ್ಕಂಥ ಚತುರ್ವೇದಿ ಅಧ್ಯಯನ ಮಾಡಿದ ಅವನು. ದ್ವಿವೇದಿ ಅಂದರೆ ಎರಡು ವೇದಗಳನ್ನು, ದ್ವಿವೇದಿ, ದ್ವಿವೇದಿ, ಚ ಏಕವೇದಿ ಅಂತ ಬಂದಿಲ್ಲ ಪುಣ್ಯಕ್ಕ, ದ್ವಿವೇದಿ ಅಂತ ಶುರು ಆಗುತ್ತೆ. ದ್ವಿವೇದಿ, ತ್ರಿವೇದಿ, ಚತುರ್ವೇದಿ. ಅಷ್ಟು ಯೋಗವನ್ನು ಅರ್ಕು ವೇದವನ್ನು ಅರಿದುಕೊಂಡು ಕುಡಿದಿದ್ರು. ಆದ್ರೆ ಇವತ್ತಿನ ಮಕ್ಕಳದರಲ್ಲ, ಇವತ್ತಿನ ಸಂತಾನ ಐತಲ್ಲ, ವೇದನ ಗೊತ್ತಿಲ್ಲ ಅವಕ್ಕೆ, ವೇದನ ಶಬ್ದ ಗೊತ್ತಿಲ್ಲ ಅವಕ್ಕೆ. ಹೇಗೆ ಚತುರ್ವೇದಿಯ ಮಕ್ಕಳು ಚತುರ್ವೇದಿಗೆ ಸರ್ನೇಮ್ ಹೋಗ್ತಾರೋ, ಯಾರು ಕುಲಕರ್ಣಿ ಅಂತ ಬಂದವ್ರು ಕುಲಕರ್ಣಿಯರ ಮಕ್ಕಳು ಹಾಕೋರೋ, ದೇಸಾಯಿ ಅಂತ ಕರ್ಕೊಂಡವರು ಎಂದೋ ಒಂದು ಕಾಲಕ್ಕೆ ದೇಸಾಯಿ ಇದ್ರು ಅವರು, ಕೋಟಿಕಲ್ ದೇಸಾಯಿ, ಹಾನಾಪುರ ದೇಸಾಯಿ, ತಿಮ್ಮಾಪುರ ದೇಸಾಯಿ. ಅವಾಗ ಅವರು ಮರಿರಾಜರುಗಳು ಅವರಲ್ಲ, ಅಂಥವ್ರ ಮಕ್ಕಳು ದೇಸಾಯಿ. ನಾ ಅಂತೀನಿ, ದೇಸಾಯರ ಮಕ್ಕಳು ದೇಸಾಯರಾದ್ರೆ, ಕುಲಕರ್ಣಿಯರ ಮಕ್ಕಳು ಕುಲಕರ್ಣಿಯರಾದ್ರಪ್ಪ ಅಂದ್ರೆ ದೇವ್ರ ಮಕ್ಕಳು ಏನಾಕಾರ? ದೇವ್ರ ಮಕ್ಕಳು ನೀವು ಏನಾಕಿರಿ?
ದೇವರು
ದೇವ್ರ ಮಕ್ಕಳು ನೀವು ಏನಾಕಿರಿ?
ದೇವರ.
ಕನ್ಫ್ಯೂಷನ್ ಅದ ನಿಮಗೆ, ಹೇಳಕ್ಕೆ ಬರೋದು ನಿಮಗೆ. ಕುಲಕರ್ಣಿಯರ ಮಕ್ಕಳು ದೇಸಾಯರ ಮಕ್ಕಳು, ದೇಸಾಯಿ ಮತ್ತು ಕುಲಕರ್ಣಿ ಆದ್ರಪ್ಪ ಅಂದ್ರೆ ದೇವ್ರ ಮಕ್ಕಳು ಏನಾಗ್ಬೋದು? ದೇವರೇ ಹಾಕಾರ. ಆದ್ರೆ ನಿಮಗೆ ಕನ್ಫ್ಯೂಷನ್ ಅದ, ನಿಮ್ಮ ಮನಸ್ಸು ಒಪ್ಪೋದಿಲ್ಲ, ನಿಮ್ಮ ಮನಸ್ಸು ಒಪ್ತಾ ಇಲ್ಲ. ಅದ ಹೆಂಗ ಅಂತೀರಿ? ಮತ್ತು ನಾ ದೇವರಾಗಿದ್ರಪ್ಪ ನಾ ಯಾಕೆ ಹಿಂಗೆ ಕೊಯ್ ಅಂತಿದ್ದೆ ಅಂತ ನೀವು, ನಿಮ್ ಕನ್ಫ್ಯೂಷನ್ ಅದ. ದೇವರಾಗಿದ್ರಪ್ಪ ನನಗೆ ಯಾಕೆ ಇಷ್ಟು ಕಷ್ಟ? ಅದಕ್ಕೆ ಹೇಳ್ತಿಲ್ಲ, ದೇವ್ರಿಗೇನು ಕಷ್ಟ ಬಂದಿಲ್ಲೇನು? ರಾಮನಿಗೆ ಹದಿನಾಲ್ಕು ವರ್ಷ ಬಂತು. ನೀವು ಇನ್ನ ಎಲ್ಲರೂ ತುಸು ದಿವಸ ಅಷ್ಟ ವನವಾಸ ಮಾಡ್ತೀರಿ, ಹದಿನಾಲ್ಕು ವರ್ಷ ವನವಾಸ ಮಾಡ್ಯಾನ ರಾಮ ದೇವರು ಮತ್ತು. ಹೌದಾ? ಪಾಂಡವರು ಹನ್ನೆರಡು ವರ್ಷ ಪ್ಲಸ್ ಒಂದು ವರ್ಷ. ಪಾಂಡವರು ಏನು ಸಾಮಾನ್ಯ ಇದ್ರೇನು? ಯಾರಿಗೂ ತಪ್ಪಿಲ್ಲ, ಯಾರಿಗೂ ತಪ್ಪಿಲ್ಲ ಇದು. ಹೌದಾ? ಅದಕ್ಕೆ ನಿಮಗೂ ತಪ್ಪಿಲ್ಲ. ಈ ಸತ್ಯ ನಿಮಗೂ ಗೊತ್ತಾಗ್ತಾ ಇಲ್ಲ, ಈ ಸತ್ಯ ನಿಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದುಃಖ, ಅದಕ್ಕೆ ದುಃಖ ಬಂದದು. ಅದಕ್ಕೆ ಸ್ಪಷ್ಟ ತಿಳ್ಕೋರಿ. ಅವ್ರು ಸ್ಪಷ್ಟ ಹೇಳ್ತಾರ, ನೀವು ಒಬ್ಬ ಆತ್ಮ, ಇದು ಪಾತ್ರ ಮಾಡ್ತದ, ಪಾತ್ರ ಮಾಡ್ತದ, ಅನೇಕ ಪಾತ್ರಗಳು ಮಾಡ್ತದ. ಉದಾಹರಣೆಗೆ ನೀವು ಇವರು ಶ್ಯಾಮರಾವ್ ಇದ್ದಾರೆ, ಅವರು ಅವರ ಹೆಂಡತಿಗೆ ಗಂಡ, ಅವರ ಹೆಂಡತಿಗೆ ಗಂಡ, ತಾಯಿಗೆ ಮಗ, ಅಣ್ಣನಿಗೆ ತಮ್ಮ, ತಮ್ಮನಿಗೆ ಅಣ್ಣ, ಮಕ್ಕಳಿಗೆ ಅಪ್ಪ, ಬೀಗರಿಗೆ ಭಾವ ಮಾವ ಎಲ್ಲ ಒಬ್ಬನೇ. ಆದ್ರೆ ಸಂಬಂಧಗಳು ಅನೇಕ. ಒಬ್ಬನೇ ಅದ, ಸಂಬಂಧಗಳು ಅನೇಕ, ಪಾತ್ರಗಳು ಅನೇಕ. ಅವರು ಶ್ಯಾಮರಾವ್ ಒಬ್ಬರೇ ಅದಾರ. ಈ ಉದಾಹರಣೆಗೆ ರಾಜ್ಕುಮಾರ್, ರಾಜ್ಕುಮಾರ್ ಯಾರಿಗೂ ಗೊತ್ತಿಲ್ಲ. ರಾಜ್ಕುಮಾರ್ ಒಬ್ಬ ನಟ, ಎಷ್ಟು ಪಾತ್ರ ಮಾಡಿದರು ಏನ್ರಿ? ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ ಹಂಗಿದ್ದಿಲ್ಲ, ಅವ ಅಷ್ಟು ಗಾಂಭೀರ್ಯ ತಂದ. ಕೃಷ್ಣದೇವರಾಯನ್ ಅಯ್ಯೋ ನೋಡ್ಬೇಕು, ರಾಜ್ಕುಮಾರ್ ರಾಜ್ಕುಮಾರೇ ಸರಿಸಾಟಿ ಒಡನಾಟ ಅಂತ ಅಂದ್ಕಂದ್ರು. ಬೇಡ್ರ ಕನ್ನಪ್ಪ, ಬೇಡ್ರ ಕನ್ನಪ್ಪನೇ ಆಗಿಲ್ಲ. ಭಕ್ತ ಕುಂಬಾರ ಸಾಕ್ಷಾತ್ ಭಕ್ತ ಕುಂಬಾರ. ಕೃಷ್ಣನ ಪಾತ್ರ ಹಾಕಿದ್ರೆ ಕೃಷ್ಣನೇ, ಭಿಕ್ಷುಕನ ಪಾತ್ರನ ಮಾಡ್ಯಾನ, ಜೂಸಿ ಜಾಸೂಸ್ ಪಾತ್ರ ಮಾಡ್ಯಾನ, ಎಲ್ಲ ಮಾಡ್ಯಾನ. ಅವನಿಗೆ ಗೊತ್ತಿತ್ತು ನಾನು ಮಾಡೋದು ಪಾತ್ರ ಇದು ಅಂತ ತಿಳ್ಕೊಂಡು. ಆದ್ರೆ ಆ ಪಾತ್ರಕ್ಕೆ ಜೀವ ತುಂಬ್ತಿದ್ರು, ಪ್ರತಿಯೊಂದು ಪಾತ್ರಕ್ಕೂ ನ್ಯಾಯ ಒದಗಿಸ್ತಿದ್ರು ಅವರು. ಅದಕ್ಕೆ ರಾಜ್ಕುಮಾರ್ ರಾಜ್ಕುಮಾರ ಆದ. ಮತ್ತು ನೀವೇನು ಕಮ್ಮಿ ಇಲ್ಲ, ನೀವು ರಾಜ್ಕುಮಾರ್ ಒರಿಜಿನಲಿ ನೀವು ರಾಜ್ಕುಮಾರರೇ, ನೀವು ಪಾತ್ರನ ಮಾಡಬೇಕಾಗ್ಯದ. ಅವರು ಕೂಡ ಆ ಪುತ್ರನಾಗಿ ಒಬ್ಬ ಮಗನಾಗಿ ಪಾತ್ರ ಮಾಡಬೇಕು, ಗಂಡನು ಕೂಡ ಹೆಂಡತಿ ಪಾತ್ರ ಮಾಡಬೇಕು, ಹೆಂಡತಿ ಕೂಡ ಗಂಡನ ಪಾತ್ರ ಮಾಡಬೇಕು. ತಪ್ಪಿದ್ದು ಎಲ್ಲಪ್ಪ ಅಂತಂದ್ರೆ ಕೆಲವೊಂದು ಪಾತ್ರಗಳಿಗೆ ಚಂದ ನ್ಯಾಯ ಒದಗಿಸ್ತೀರಿ, ಕೆಲವೊಂದು ಪಾತ್ರಗಳಿಗೆ ನ್ಯಾಯ ಒದಗಿಸೋದಿಲ್ಲ. ಹೆಂಗ ಹೆಂಗಪ್ಪ ಅಂದ್ರೆ ನೀವು ಗಂಡನಾಗಿ ಹೆಂಡತಿ ಪಾತ್ರಕ್ಕೆ ನ್ಯಾಯ ಒದಗಿಸ್ತೀರಿ, ಗಂಡನಾಗಿದ್ದೀರಿ ಹೆಂಡತಿ ಪಾತ್ರಕ್ಕೆ ನ್ಯಾಯ ಒದಗಿಸ್ತೀರಿ. ಎಷ್ಟು ಹೆಂಡತಿ ಲವ್ ಮಾಡ್ತೀರಿ, ಯಾಕೆಂದ್ರೆ ತಲೆ ಮ್ಯಾಗ ಕೂಡ್ಸ್ಕೊಂಡು ಬೆರೀತೀರಿ, ಹೌದಾ? ಹೆಂಡತಿ ಪಾತ್ರಕ್ಕೆ ನ್ಯಾಯ ಒದಗಿಸಿದಿರಿ. ಆದ್ರೆ ಅದೇ ನೀವು ಮಗನ ಪಾತ್ರ ಮಾಡಕ್ ಹೋಗಿ ಅವನ ಪಾತ್ರಕ್ಕೆ ಅನ್ಯಾಯ ಮಾಡಿದ್ರಿ ನೀವು.
ಮಗನ ಪಾತ್ರ ನಿಭಾಯಿಸಲಿಕ್ಕೆ ಆಗಲಿಲ್ಲ. ಅತ್ತಿ ಪಾತ್ರ ಮಾಡೋ ಮುಂದೆ ಅವ್ರ ಸಸಿ ಪಾತ್ರ ನಿಭಾಯಿಸ್ಲಿಕ್ಕೆ ಆಗಲಿಲ್ಲ. ಈಕೆಗೆ ಅತ್ತಿ ಪಾತ್ರ ಸರಿಯಾಗಿ ನಿಭಾಯಿಸ್ಲಿಕ್ಕೆ ಆಗಲಿಲ್ಲ, ಫೇಲ್ ಆಗ್ತು. ಇದು ದುಃಖಕ್ಕೆ ಕಾರಣ. ಎಲ್ಲರಿಗೂ ನ್ಯಾಯ ಒದಗಿಸ್ಬೇಕು. ಇದು ಪಾತ್ರ ಅಂತ ತಿಳ್ಕೊಬೇಕು. ಇದು ನಮ್ಮಲ್ಲಿ ಕರುಣಂದಿ ರಂಗಮಂದಿರ ಅಂತಿದೆ, ದ್ರೌಪದಿ ಸ್ವಯಂವರ ಅಂತ ನಾಟಕ ಬಂತು. ಅದ್ರಾಗ ದ್ರೌಪದಿದು ಸಾರಿ ಇದು ದ್ರೌಪದಿ ವಸ್ತ್ರಾಪರಣ ಅಂತ, ಹೌದಾ? ಸಭಾ ನಡೆದತಿ, ಎಷ್ಟು ಚಂದ ಸೀನ್ರಿ ಹಾಕಿದ್ರು ಎಲ್ಲ. ಅವಾಗ ಭಾರಿ ನಾಟಕ, ನಾಟಕದೊಳಗೂ ಸಹಿತ ಅವಾಗ ಭಾಳ ಚಂದ ಚಂದ ನಾಟಕ, ಗುಬ್ಬಿ ಗುಬ್ಬಿ ನಾಟಕ ಬಂದಿತ್ತು ಏನೋ. ಮುಂದೆ ಒಂದು ಅದಕ್ಕಿಂತ ಮುಂಚೆ ಒಂದು ನಾಟಕ ನೋಡಿದ್ದೆ, ದ್ರೌಪದಿ ಸೀರೀಸ್ ಯಾಕೆ ಹತ್ತಿದ್ರು, ಮತ್ತು ಅವ್ನು ನಾಟಕ ಮಾಡ್ಬೇಕಲ್ಲ ಅವ, ಅವ ಗಂಡಸು ಅವ ಆ್ಯಕ್ಚುಲಿ. ಅದನ್ನ ಹೆಣ್ಣಿನ ಪಾತ್ರ ಹಾಕಿ ದ್ರೌಪದಿ ಆಗಿದ್ದ, ಒಳಗೆ ಚಡ್ಡಿ ಹಾಕಿದ್ದ, ಮ್ಯಾಗ ಸಿಕ್ಕಾಪಟ್ಟೆ ಸುತ್ತಿದ್ರು ದಾರ. ಅವ ದುಶ್ಯಾಸನ ಕುಡಿದು ಬಂದಿದ್ದ, ದುಶ್ಯಾಸನ ಪಾತ್ರಧಾರಿ ಕುಡಿದು ಬರೋಣ ಅವ ಎಳೆ, ಅವ ಸ್ವಲ್ಪ ದಿಗ್ದರ್ಶಕ ಡೈರೆಕ್ಟ್ ಹೇಳ್ದ, ಸುರ್ಸುರಾತು ಎಳಿ ಎಳಿ ಅಂತಂದ. ಎಳ್ಕೊಂತ ಹೋದ, ಎಳ್ಕೊಂತ ಹೋದ್ರೆ ಗಂಟೆ ಬಿಸ್ತು, ಅಷ್ಟು ಅಷ್ಟು ಸೀರೆ ಕಡೆಗೆ ಬಂದು ಚಡ್ಡಿದ್ ಒಳಗೆ. ಅವಾಗ ಅವ ಎಷ್ಟು ಶಾಣೆ ಇದ್ದಪ್ಪ ಅಂತಂದ್ರೆ ಸಮಯಕ್ಕೆ ತಕ್ಕಂತೆ ಅವ ಅಣ್ಣ ಈ ದುಶ್ಯಾಸನ ಪಾತ್ರಧಾರಿ, ಹೇ ಕೃಷ್ಣ ನೀ ಎಂತ ಮಾಯಾವಿ, ದ್ರೌಪದಿಯ ಸೀರೆಯನ್ನು ಚಡ್ಡಿಯನ್ನಾಗಿ ಮಾಡಿದೀಯಾ ಅಂತ ಕೇಳಿದ. ಇದು ಸಮಯಾಭಾವದ ಅಂತಾರೆ ಇದಕ್ಕ. ಹಾ, ನೀ ಎಂತ ಮಾಯಾವಿ ನೀನು, ದ್ರೌಪದಿಯ ಸೀರೆಯನ್ನು ಚಡ್ಡಿಯನ್ನಾಗಿ ಮಾಡಿಬಿಟ್ಟಿ ನೀನು. ಬಂದ್ಬಿಟ್ಟು ಗೊಳ್ಳಂತ ಅದು ಅಭಾಸ ಆಗಲಿಲ್ಲ ಅದು. ಅವ ಒಳಗೆ ಹೋದ ಮತ್ತೆ ಸೀರೆ ಬಂದ. ಹೌದಾ? ಇರಲಿ. ದ್ರೌಪದಿ ಸಂಯಮ ನಡೆದಿತ್ತು ಮತ್ತೊಂದು ಚಂದಂದು. ಮುಂದೆ ಅದ್ರಾಗ ಭೀಮಸೇನ ಪಾತ್ರ ಮಾಡಬೇಕಾಗಿತ್ತು. ಭೀಮಸೇನ ಇವ್ರು ನಾಟಕಕಾರ ಆತು, ಡ್ರೈವರ್ಸ್ ಆತು, ಇವರೆಲ್ಲ ಕೆಲವೊಂದು ಕ ಸ್ಕಿಲ್ಡ್ ವರ್ಕರ್ದ್ರಲ್ಲ, ಕುಡಿಲಿ ಕುಡಿಲಿಕ್ಕಂದ್ರೆ ತಂಬಾಕು ತಿನ್ಲಿಕ್ಕಂದ್ರೆ ಅವ್ರಿಗೆ ತಲೆನೇ ಓಡೋದಿಲ್ಲ. ಹಿಂಗೆ ಭೀಮನ ಪಾತ್ರದಾಗ ಕುಡುಕಿದ್ದವ. ಇನ್ನೇನು ಭೀಮನ ಪಾತ್ರ ಬರಾಕ ಆಗೈತಿ, ಅವ ಕುಡ್ದು ಎಲ್ಲ ಬಿದ್ಬಿಟ್ಟಾರ. ಇವ ಡೈರೆಕ್ಟರ ಮಾಲಕರು ಕರೆದ ಕರಿತಾರ, ಭೀಮನ್ ಪಾತ್ರಧಾರಿ ಯಾರದಾರ ಎಲ್ಲದಾರ ಅದು ಕರಿತಾರ, ಬರವಲ್ವ ಅಟ್ಟ. ಅವಾಗ ಅವರು ಮ್ಯಾಗಿದ್ದ ನೋಡಿದ್ರು, ಮ್ಯಾಗಿದ್ದ ನೋಡಿದ್ರು ನಮ್ಮ ಲವಕುಮಾರ್ ನೋಡ್ಬಿಟ್ರು ಅವರು. ಏ ಪರಕ್ಟು ಭೀಮನ ಪಾತ್ರ ಮಸ್ತ್ ಆಗುತ್ತೆ ನೋಡಿ ಒಂದು ಅಂತ ತಿಳ್ಕೊಂಡು ಲವಕುಮಾರ್ ಕಡೆ ಬಂದರು, ಕೈ ಮುಗಿದ್ರು, ನಮ್ಮ ಭೀಮನ ಪಾತ್ರಧಾರಿ ಓಡಿಗೆ ಆಯ್ತು ಬರವಲ್ಲ, ಸ್ವಲ್ಪ ಎರಡ ಎರಡ ವಾಕ್ಯದವನ ಹೇಳ್ಕೊಡ್ತೀನಿ ಒಳಗೆ, ಅದಕ್ಕೆ ಲಘು ಲಘು ಅಡ್ರೆಸ್ ಹಾಕೋಬರ್ರಿ ಅಂತಂತ. ಅವು ಸ್ವಲ್ಪ ನಾಟಕ ಮಾಡೋದು ತೆವಳಿತ್ತು, ಆಗಿದ್ದಿಲ್ಲ. ಹೇ ನಡಿ ಬಂದೆ ಅಂತ ತಿಳ್ಕೊಂಡು ಒಳಗೆ ಹೋದ. ಎಲ್ಲ ಮೇಕಪ್ ಆತು, ಭೀಮ ಕಿರೀಟ ಇಟ್ಟರು, ಕನ್ನಡ ನೋಡಿದ್ದ ನೋಡಿದ್ದ ಲವಕುಮಾರ.
ಹ್ಞೂ ನಿಂತ ಕೈಯಾಗ ಒಂದು ದೊಡ್ಡ ಗದ ಕೊಟ್ಟರು, ಕಿರೀಟ ಇಟ್ಟರು, ಶಾಲ್ ಹಾಸಿದ್ರು, ಇದು ಮಾಡಿದ್ರು. ಈ ಸದ್ಯ ಬರ್ತೀರಿ, ಒಂದ ನಿಮಿಷ ಬರ್ತೈತ, ಏನು ಅನ್ಬೇಕಪ್ಪ ಅಂತಂದ್ರೆ ಇಂಥ ಡೈಲಾಗ್ ಹೇಳ್ಕೊಟ್ರು. ಡೈಲಾಗ್ ಹೇಳ್ಕೊಟ್ರು. ಆ ಒರಿಜಿನಲ್ ಭೀಮನ ಪಾತ್ರಧಾರಿ ಮಾಡೋಕ್ಕಿಂತ ಚಂದ ಮಾಡಿಬಿಟ್ಲು ಲವಕುಮಾರ. ಎರಡು ಯಾಕಂದ್ರೆ ಭಯಂಕರ ಇಂಟ್ರೆಸ್ಟ್ ಇತ್ತಲ್ಲ, ಮಾಡಿಬಿಟ್ರು. ವಾ ವಾ ಅಂದರು, ಚೀರಿದ್ರು, ಇದು ಮಾಡಿದ್ರು. ಮುಂದೆ ಎರಡು ಪಾತ್ರ ಎರಡು ಡೈಲಾಗ್ ಮುಗಿದ್ರು, ಇನ್ನೇ ನಾವು ಬರ್ತಾನ, ನೀವು ನಿಮ್ಮ ಸೀಟ್ ಮ್ಯಾಗ ಕೂಡ ಹೋಗ್ರಿ ಅಂತಂದ್ರು. ಅವ್ರ ಸೀಟ್ ಮ್ಯಾಗ ಕೂಡ ಹೋಗ್ರಿ ಅನ್ನೋಣ ಇವರು ಹೊಂಟ್ರು. ಏ ಅವ್ನು ಕರೆದು ಅಂದೇವ್ರು ಕರೆದು ಹೋಗ್ರಿ, ನಾ ಭೀಮ ಅಂತ ತಿಳ್ಕೊಂಡು ಹೊರಗೆ ಬಂದ್ರು. ಹೊರಗೆ ಬಂದ್ರು ಬಾ ಚಂದ ಕಾಣಕತ್ತಿದ್ಕೊಂಡು ರೋಡ್ನ್ಯಾಗ ಹಿಂಗೆ ಹಿಂಗೆ ಮಾಡ್ಕೊಂತ ಅಡ್ಡಾಡಕ್ ಮತ್ತೆ ಅವರು ರೋಡ್ನ್ಯಾಗ. ಈಗ ಬಂದು ಏನಂತಾರ, ಹುಚ್ಚಂತಾರ ಅವಾಗ. ರೋಡ್ನ್ಯಾಗ ಡ್ರೆಸ್ ಹಾಕೊಂಡು ಯಾಸೇರ್ ಸೋಗ ಹಾಕೊಂಡು ನಾಟಕ ಪಾತ್ರ ನಾಟಕ ರಂಗದ ಮೇಲೆ ಮಾಡಿದ್ರೆ ಚಂದ ಹತ್ತಿರಪ್ಪ, ರೋಡ್ನ್ಯಾಗ ಹಾಕೊಂಡು ಹೋಗುದಾ? ನೀವು ಪಾತ್ರಧಾರಿ, ಭೀಮನ ಪಾತ್ರಧಾರಿ, ಪಾತ್ರಧಾರಿ. ಬಟ್ ಇರೋದು ಲವಕುಮಾರ. ಒರಿಜಿನಲಿ ನೀವು ಲವಕುಮಾರ ಮರ್ತು ಬಿಟ್ರಿ, ನೀವು ಮರ್ತು ಬಿಟ್ರಿ, ನಾನು ಪಾತ್ರಧಾರಿ ಅನ್ನೋದು ಮರ್ತು ಬಿಟ್ರಿ. ಹಿಂಗೆ ಎಲ್ಲರೂ ಮಾಡಕತ್ತಾರ. ಇವ್ರು ಪಾತ್ರಧಾರಿ ಮಾಡಕತ್ತಾರ. ಒಮ್ಮೆ ಇವರಿಗೆ ಭಿಕ್ಷುಕನ ಪಾತ್ರ ಕೊಟ್ಟಿದ್ರು, ಒಮ್ಮೆ ಸತ್ಯ ಹರಿಶ್ಚಂದ್ರನ ಪಾತ್ರ ಕೊಟ್ಟಿದ್ರು. ಇದು ಭಿಕ್ಷುಕನ ಪಾತ್ರ ಅನ್ನೋದು ಗೊತ್ತಿರ್ಬೇಕು, ಸತ್ಯ ಹರಿಶ್ಚಂದ್ರನ ಪಾತ್ರ ಅನ್ನೋದು ಗೊತ್ತಿರ್ಬೇಕು. ನಿನ್ನೆ ಸತ್ಯ ಹರಿಶ್ಚಂದ್ರನ ಪಾತ್ರ ಮಾಡ್ಯಾರ, ಇವತ್ತು ಭಿಕ್ಷುಕನ ಪಾತ್ರ ಮಾಡಂತ ಹೇಳ್ಯಾರ, ಹೌದಾ? ಅವಾಗ ಯಾರೋ ಒಬ್ರು ಭಿಕ್ಷುಕ ಆಡಕ್ ಬಂದಾಗ ಆ ಭಿಕ್ಷುಕನ ಮುಂದೆ ಇವ ಅಂತಾನ, ಏನು ಬೇಕು ಕೇಳು, ಧನ ಬೇಡ ಬೇಡವೇ ಹೇಳಿ ಅಂತಂತಾನ. ಏ ಭಿಕ್ಷುಕರ, ಏ ಅವ ಅಂತ ಡೈರೆಕ್ಟರ್, ಲೇ ಭಿಕ್ಷುಕರು ಇವತ್ತು ನೀನು ಅವನ ಕಡೆ ಕೊಯ್ ಅಂದ್ರು ಅಳು, ಭಿಕ್ಷೆ ಹಾಕಂತ ಹೇಳು, ಅದು ನಿನ್ನೆ ಸತ್ಯ ಹರಿಶ್ಚಂದ್ರ ಮಾಡಿದ್ದು ಅಂತ. ನಾವು ಸತ್ಯ ಹರಿಶ್ಚಂದ್ರ ಪಾತ್ರ ನಿನ್ ಮಾಡಿ ಓ ಮಗನ, ಇವತ್ತು ಭಿಕ್ಷುಕ ಪಾತ್ರ ಮಾಡತ್ತ ಅಂತಾನ. ಪಾತ್ರವನ್ನು ಬರ್ತೀರಿ. ಇದು ಹೇಳುವ ಉದ್ದೇಶ ಏನಪ್ಪಾ ಅಂದ್ರೆ, ನೀವು ಮಾಡಬೇಕಾದ ಪಾತ್ರವನ್ನು ಮರೆತು ಬಿಟ್ಟಿದ್ದೀರಿ. ನೀವು ಪಾತ್ರಧಾರಿಗಳು, ಪಾತ್ರಧಾರಿಗಳು. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟ ವಯ್ಯ, ನೀ ಸಾಕಿ ಸಲುಹಿ, ಹಿಂಗೆ ಬರ್ತಾವ. ನಾವು ಪಾತ್ರಧಾರಿಗಳಂತ ಸ್ಪಷ್ಟ ಹೇಳ್ಕೊಂತ ಹೋಗ್ತಾರ ಅವರು. ಇದು ನಾವು ಮರೆತಿದ್ದಕ್ಕೆ ದುರಂತ ಆಗೈತಿ ಅಂತ. ನಾನು ಹೆಂಡತಿ ಪಾತ್ರಧಾರಿ ಅಂತ ನಿಮಗೆ ಗೊತ್ತಿರಬೇಕು, ನಾನು ಗಂಡನ ಪಾತ್ರಧಾರಿ ಅಂತ ಇವ್ರಿಗೆ ಗೊತ್ತಿರಬೇಕು. ಆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು. ಯಾರು ಮಾಡ್ತೀರಿ ಹೇಳ್ರಿ, ಯಾರು ಮಾಡ್ತೀರಿ? ನೀವು ಪಾತ್ರಧಾರಿ ಅನ್ನೋದು ಮರ್ತು ಬಿಟ್ಟಿರಿ. ಯಾವಾಗ ನೀವು ನಾನು ಪಾತ್ರಧಾರಿ ಅಂತೀರಿ, ಅವಾಗ ಜ್ಞಾನಿ ಆಗಿಬಿಡ್ತೀರಿ ಅವಾಗ, ಹೌದಾ? ಸೊ ನಾನು ಪಾತ್ರಧಾರಿ, ನಾನು ಯಾರೂ ಅಲ್ಲ, I am nothing, ನಾನು ಸುಮ್ಮನೆ ಆತ್ಮನ್. ಈ ಆತ್ಮನನ್ನು ಇದು ಏನಪ್ಪ, ಒಂದು ಮೊಬೈಲ್ನೊಳಗೆ ಬ್ಯಾಟ್ರಿ ಹಾಕಿದಂಗೆ, ಸಿಮ್ ಹಾಕಿದಂಗೆ.
ಮೊಬೈಲ್ ಬ್ಯಾಟ್ರಿ ಸಿಮ್ ಹಾಕಿದ ಎರಡು, ಒಂದು ಬ್ಯಾಟ್ರಿ ಅನ್ನೋದು ಆತ್ಮ, ಸಿಮ್ ಅನ್ನೋದು ಮನಸ್ಸ. ಬ್ಯಾಟ್ರಿ ಆತ್ಮ, ಅದು ಎಲ್ಲಕ್ಕೂ ಹೊಂತದದು. ಆ ಬ್ಯಾಟ್ರಿ ಅದ ಸ್ಯಾಮ್ಸಂಗ್ ಹಾಕಿದ್ರು ಬರ್ತದ, ಎಮ್ ಐ ಇದಕ್ಕೂ ಹಾಕಿದ್ರು ಬರ್ತದ, ಅಪ್ಪೋ ಇದಕ್ಕೂ ಹಾಕಿದ್ರು ಬರ್ತದ, ಒಂದ ಮಾಡಿರ್ತಾರೆ. ಹೌದಾ? ಅದು ಗೊತ್ತಾಗಬೇಕಷ್ಟೇ. ಅದು ಎಲ್ಲಕ್ಕೂ ಹೋಗ್ತದ ಅದು. ಹಂಗೆ ಬ್ಯಾಟ್ ಈ ನಿಮ್ದು ಕೂಡ ಎಲ್ಲ ಪಾತ್ರಕ್ಕೂ ಹೋಗ್ತದ. ಅದು ಅರಿವಿಂದ ಮಾಡಬೇಕು, ಅರಿವು ಅರಿವಿನಿಂದ ಮಾಡಬೇಕು. ಹೌದಾ? ಆ ಅರಿವು ಜ್ಞಾನ ಅಂತಾರೆ. ಅದಕ್ಕೆ ಬಸವಣ್ಣವರು ಇದನ್ನೇ ಹೇಳಿದರು. ಜ್ಞಾನವೆಂದರೆ ಏನಪ್ಪ? ಜ್ಞಾನವೆಂದರೆ ಅರಿಯುವುದು. ಜ್ಞಾನದ ಅರ್ಥ ಅರಿಯುವುದು. ಮತ್ತು ಕ್ರಿಯೆ ಅಂದ್ರೆ ಏನಪ್ಪ? ಕ್ರಿಯೆ ಅಂದರೆ ಅರಿತಂತೆ ಮಾಡುವುದು. ಎಷ್ಟು ಸ್ಪಷ್ಟ ಹೇಳ್ಯಾರ್ರಿ. ಜ್ಞಾನವೆಂದರೆ ಅರಿಯುವುದು, ಕ್ರಿಯೆ ಎಂದರೆ ಅರಿತಂತೆ ಮಾಡುವುದು. ಹೌದಾ? ಮತ್ತೊಬ್ಬರ ಧನವ ಪರಧನವ ಸ್ವೀಕಾರ ಮಾಡದ ಮಾಡಬಾರದೆಂಬುದು ತಿಳಿಯುವುದೇ ಜ್ಞಾನ, ಅದರಂತಿರುವುದೇ ಕ್ರಿಯೆ, ಅದರಂತಿರುವುದೇ ಕ್ರಿಯೆ. ಪರಸ್ತ್ರೀಯ ಭೋಗಿಸಬಾರದೆಂಬುದು ತಿಳಿಯುವುದೇ ಜ್ಞಾನ, ಅದರಂತಿರುವುದೇ ಕ್ರಿಯೆ. ಹೀಗೆ ಜ್ಞಾನ ಮತ್ತು ಕ್ರಿಯೆಗಳಿಂದ ಕೂಡಿದ್ದೇ ಯೋಗ ಅಂತಾರೆ ಅವರು. ಜ್ಞಾನ ಮತ್ತು ಕ್ರಿಯೆಗಳಿಂದ ಕೂಡಿದ್ದದು. ಇದಕ್ಕೆ ಕ್ರಿಯಾಯೋಗ ಅಂತಾರ, ಜ್ಞಾನ ಕ್ರಿಯಾಯೋಗ ಅಂತಾರ, ಕ್ರಿಯಾಜ್ಞಾನ ಯೋಗ ಅಂತಾರೆ. ಇದಕ್ಕೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಹೌದಾ? ನೀವು ಏನು ಅನ್ನೋದನ್ನ ತಿಳ್ಕೊಂಡಿದ್ರಿ, ಅದು ತಿಳ್ಕೊಂಡು ಹಂಗಿರ್ಬೇಕು. ನಾ ಕೇಳಿದ್ರಿ, ನಾ ಹೇಳಿದೆ ನಾ ಹೇಳಿದೆ ನಾ ಹೇಳಿದೆ ಕೇಳಿದೆ, ಮತ್ತೆ ಅದ ಹೋದ್ರಪ್ಪ ಅಂದ್ರೆ ವ್ಯರ್ಥ, ವ್ಯರ್ಥ. ನಾ ಎಷ್ಟು ಹೇಳೀನಿ? ಹತ್ತು ದಿವಸ ಆತು, ಹತ್ತು ದಿವಸ ಆತು, ಏನು ಕಮ್ಮಿ ಹೇಳೀನಿ ನಾನು? ತತ್ವಜ್ಞಾನದ ಎಲ್ಲ ಮೊದಲನ್ನು ನಿಮ್ಮ ಮುಂದಿಟ್ಟೀನಿ ನಾನು. ಬಟ್ ಎಷ್ಟು ಒಪ್ಕೊಂಡ್ರಿ, ಎಷ್ಟು ಅದನ್ನು ಪಾಲನೆ ಮಾಡಕತ್ತೀರಿ ಹೇಳಿ ಬೇಕಾದ್ರೆ. ಹೌದಾ? ನಾ ಹೇಳ್ತೇನೆ, ಈ ದಿನಾಲು ನಿಮಗೆ ಸು ಆರೋಗ್ಯ ಬೇಕಲ್ಲ, ದಿನಾಲು ವಾಕಿಂಗ್ ಮಾಡಬೇಕು, ಅರ್ಧ ಹೊಟ್ಟೆ ಊಟ ಮಾಡಬೇಕು, ಸರಿಯಾಗಿ ನಿದ್ದೆ ಮಾಡಬೇಕು. ನಾ ಹೇಳಿದೆ, ಏ ಮಾಡ್ತೀರಿ ಗುರುಗಳ ಅಂದರೆ ನೀವು ಹೋಗ್ತೀರಿ, ಮಾಡೋದೇ ಇಲ್ಲ. ಮತ್ತು ನಾ ಹೇಳಿದ್ದೇನಾಯ್ತು, ನೀವು ಕೇಳಿದ್ದೇನಾಯ್ತು? ನಾ ಹೇಳಿದ್ದೇನಾಯ್ತು, ನೀವು ಹ್ಞೂ ಅಂದು ಕೇಳಿದ್ದೇನಾಯ್ತು? ವ್ಯರ್ಥ. ಅದಕ್ಕೆ ಯೋಗ ಅನ್ನೋದು ತಿಳ್ಕೊಳ್ಳೋದು ಮತ್ತು ಅದರಂತೆ ಮಾಡೋದು, ಜ್ಞಾನ ಕ್ರಿಯೆಗಳ ಸಮ್ಮಿಳನ
ಜೋಡಿಸು.
ಯೋಗ ಅಂದ್ರೆ. ಹಾಂ, ಇದನ್ನೇ ಬಸವಣ್ಣವರು ಹೆಂಡತಿ ಮಾರಯ್ಯನ ಏನು ಎಂಥ ಭಕ್ತೆ, ಮಾರಮ್ಮನ ಭಕ್ತೆ, ಗಂಡ ಶಿವನ ಭಕ್ತ. ಹೌದಾ? ಅವ ಅಲ್ಲಿ ಹೋಗೋಣಂತಾನ, ಈಕಿ ಇಲ್ಲಿ ಹೋಗೋಣಂತಾಳ. ಅದಕ್ಕೆ ಸತಿ ಪತಿಗಳೊಂದಾದ ಭಕ್ತಿ ಹಿತು ಒಪ್ಪುದು ಶಿವಂಗೆ ಅಂದ್ರು ಅವರು. ಇಲ್ಲಿ ಸತಿ ಪತಿ ಅಂದ್ರೆ ಮತ್ತಾರು ಅಲ್ಲ, ಸತಿ ಅನ್ನೋದು ಶರೀರ, ಪತಿ ಅನ್ನೋದು ಮನಸ್ಸ.
ಗೊತ್ತಾ? ಸೊ ಎರಡೂ ಕೂಡಬೇಕು. ಎರಡೂ ಕೂಡಿದಾಗ ಯೋಗ. ಹೌದಾ? ಕಣ್ಣು ಕಣ್ಣು ಮತ್ತು ಕೈ ಕೂಡಬೇಕು, ನಾಲಿಗೆ ಮತ್ತು ರುಚಿ ಕೂಡಬೇಕು. ನಾಲಿಗೆ ಮತ್ತು ರುಚಿ ಕೂಡಿದಾಗ ಅದಕ್ಕೆ ಸಂವೇದನೆ ಹೋಗ್ತದ. ನಾಲಿಗೆ ಸುಮ್ಮನೆ ಐತಿ, ಅದಕ್ಕೆ ವಿಷ ಏನು ವಿಷ ಗೊತ್ತಿಲ್ಲ, ಕಟು ಗೊತ್ತಿಲ್ಲ, ಸ್ನಿಗ್ಧ ಗೊತ್ತಿಲ್ಲ, ಹುಳಿ ಗೊತ್ತಿಲ್ಲ, ಸಿಹಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹೌದಾ? ಈಗ ಒಂದು ಹುಂಚಿಕಾಯಿ ಅದ, ಹುಂಚಿಕಾಯಿ ಅದ, ಅದು ಹುಳಿಯೇ ಗೊತ್ತಾಗೋದಿಲ್ಲ ಅದಕ್ಕೆ. ನಾಲಿಗೆ ಮ್ಯಾಗ ಇಡಬೇಕು. ಬೆಲ್ಲ ಅದ, ಸಜ್ಜಕ ಮಾಡಿರ್ತೀರ, ಕರ್ಚಿ ಕರ್ಚಿಕಾಯಿ ಮಾಡಿರ್ತೀರಿ, ಅದ್ರ ಮ್ಯಾಗ ಇಟ್ಟಾಗನ ಗೊತ್ತಾಗ್ತದೆ. ಅದು ವಸ್ತು ಮತ್ತು ನಾಲಿಗೆ ಮೇಲೆ ಕೂಡಬೇಕು, ಜೊಲ್ಲು ಕೂಡಬೇಕು, ಅವಾಗ ಯೋಗ ಆಗುತ್ತೆ, ಅದಕ್ಕೆ ರಸ ಕ್ರಿಯೇಟ್ ಆಗ್ತದೆ. ಕಣ್ಣು ಮತ್ತು ಕಿವಿ ಇವೆಲ್ಲ ಕೂಡಬೇಕು, ಸಮರಸ ಭಾವ ಬರಬೇಕು, ಅದಕ್ಕೆ ಯೋಗ ಅಂತಾರೆ. ನಮ್ಮದೆಲ್ಲ ನೀರಸ ಆಗ್ಯದ, ವಿರಸ ಆಗ್ಯದ, ವಿಯೋಗ ಆಗ್ಯದ. ವಿಯೋಗ ಎಲ್ಲ ಎಲ್ಲ ವಿಯೋಗ ಮಾಡ್ತಾ ಇದ್ದೀವಿ ನಾವು. ಅಂದರೆ ನಾಲಿಗೆ ಮತ್ತು ಇದ್ರ ಕೂಡ ಕಳ್ಕೊಂಡಿವಿ. ಅದ್ರೇನೋ ನಿಮಗೆ ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ, ನೀವು ತಿನ್ನಕ್ಕೆ ಹತ್ತಿರ್ತೀರಿ, ಏನು ತಿಂತೀರಿ ಅನ್ನೋ ಖಬರ್ ಇರೋದಿಲ್ಲ ನಿಮಗೆ. ಏನು ತಿಂತೀರಿ ಖಬರ್ ಇರೋದಿಲ್ಲ. ಇದು ಸಿಹಿ ಹುಳಿ ಅನ್ನೋದು ಮಿದುಳಿಗೆ ಗೊತ್ತಾದಾಗ ಮಾತ್ರ ಅದಕ್ಕೆ ಸ್ವಾದ ಬರ್ತದೆ. ಅದಕ್ಕೆ ನೀವು ನೋಡಿರ್ಬೇಕಾರೆ ಏನೇನೋ ವಿಚಾರ ಮಾಡಿ ಬಂದಿರ್ತೀರಿ, ಕೆಟ್ಟ ಎಲ್ಲೆಲ್ಲೋ ಏನೇನೋ ಕೇಳ್ತೀರಿ, ಟೆನ್ಷನ್ ಇರ್ತೈತಿ, ಏನು ಲಗುನ ಬಂದು ಊಟ ಮಾಡಿ ಹೋಗ್ರಿ, ನಾವು ಅಲ್ಲಿ ಹೋಗೋದೈತಿ ಅಂತ ಹೇಳ್ತಾರ, ಬಡ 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 ತುತ್ತಿನ ಚರಿ ಇಳಿಸ್ತೀರಿ ನೀವು. ಹಂಗೆ ಇಳಿಸುವಾಗ ನಿಮಗೆ ರುಚಿನೇ ಗೊತ್ತಾಗಲ್ಲ. ಹೌದಾ? ನೋಡಿರ್ಬೇಕಾರೆ ಪರೀಕ್ಷೆ ಮಾಡಿ ನೋಡಿರ್ಬೇಕಾರೆ ಯಾಕೆ ರುಚಿ ಗೊತ್ತಾಗಿಲ್ಲಪ್ಪ ಅಂದ್ರೆ ನಾಲಿಗೆಯ ಮೇಲೆ ಹೆಚ್ಚು ಹೊತ್ತು ಇಡಲೇ ಇಲ್ಲ ನೀವು. ಬಾ ಎಷ್ಟು ಮಜಾ ಆಯ್ತು ಗೊತ್ತದನ್ನು. ನಾಲಿಗೆ ನೀವು ಎಷ್ಟು ಚಂದ ಮಾಡಿರ್ತೀರಿ ಅಡುಗೆ ಎಲ್ಲ ಮಾಡಿ ತಟ್ಟೆ ಹಾಕಿರ್ತೀರಿ, ಏನು ವ್ಯರ್ಥ ಅದು. ತಟ್ಟೆ ಅವ್ರ ಕೈ ಮುಡ್ತಾರ, ವ್ಯರ್ಥ ಅದು. ಇಲ್ಲಿಗೆ ಬರ್ತದ ವ್ಯರ್ಥ ಅದು, ಇಲ್ಲಿಗೆ ಬರ್ತದ ವ್ಯರ್ಥ ಅದು. ಇಲ್ಲಿ ಇಟ್ಟಾಗ ಅದರ ಅರಿವಾಗುತ್ತೆ. ಆದ್ರೆ ಅರಿವು ಮಾಡಿಕೊಡದೆ ಗುಳಂ ಗುಳಂ ಕರ್ಚಿಕಾಯಿ ಗುಳುಂ, ಬದನೆಕಾಯಿ ಗುಳುಂ, ಗೊತ್ತೇ ಆಗುದಿಲ್ಲ. ಇಲ್ಲಿ ಬಾ ನಾಲಿಗೆ ಮೇಲೆ ಇದ್ದಾಗ ಅಷ್ಟೇ ರುಚಿ ಗೊತ್ತಾಗ್ತಕ್ಕಂಥದ್ದು, ಬರ ಅದನ್ನು ಸಹಿತ ನಾಲಿಗೆ ಮ್ಯಾಗ ಇಡ್ತದಲ್ಲ. ಎಷ್ಟು ಕೆಟ್ಟದಿರಿ ನೀವು. ಅವ್ರು ಮಾಡಿದ್ದಕ್ಕೆ ಕಿಮ್ಮತ್ತಿಲ್ಲ, ರೈತ ಬೆಳೆದಕ್ಕೆ ಕಿಮ್ಮತ್ತಿಲ್ಲ, ಅಂಗಡಿಕಾರ ತಂದು ಮಾಡಿದ್ದಕ್ಕೆ ಕಿಮ್ಮತ್ತಿಲ್ಲ, ಬೀಸಿದವ ಕಿಮ್ಮತ್ತಿಲ್ಲ. ಎಷ್ಟು ಮಂದಿ ಶ್ರಮ ಅದ. ಎಲ್ಲ ಮಾಡಿದ ಮೇಲೆ ಹೇಂತಿ ಚಂದ ಕುತ್ಕೊಂಡು ಮಾಡಿರ್ತಾಳ, ಅದನ್ನು ಸಹಿತ ಭೋಗಿಸೋದಿಲ್ಲಲ್ಲ. ಎಂಥ ಜನ ನೀವು. ನಿಮ್ಮೊಂದಿಗೆ ನೀವು ಇರ್ಲಿಕ್ಕೆ ಕಲೀಲಿಲ್ಲಲ್ಲ. ಎಂಥ ಜನ ನೀವು. ಆಹಾರದೊಂದಿಗೆ ಇರ್ಲಿಕ್ಕೆ ಕಲೀಲಿಲ್ಲಲ್ಲ. ಎಂಥ ಜನ ನೀವು. ಮಕ್ಕಳು ಕೂಡ ಇರಾಕ ಕಲೀಲಿಲ್ಲಲ್ಲ. ಎಂಥ ಜನ ನೀವು. ಯೋಗ ಅಂದ್ರೆ ಬೀಯಿಂಗ್ ವಿತ್ ಅಂತಾರೆ. ಯೋಗ ಅಂದ್ರೆ being with, being with wife, being with food, being with nature, being with tree, being with son, being with doctor, daughter, being with. ಲಾಸ್ಟಕ್ಕೆ being with your self.
ನಿಮ್ಮ ಕೂಡ ನೀವಿರೋದು, ನಿಮ್ಮ ಕೂಡ ನೀವಿರೋದು. ಇಲ್ಲೊಂದು ಬೋರ್ಡ್ ಹಾಕಿದ್ವಿ ನಾವು ಆ್ಯಕ್ಚುಲಿ. ಏನು ಹಾಕಿದ್ದೀವಿ? ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ಸೆ. ಎಲ್ಲಿ ಮಟ್ಟ ಈ ಘಟ ಇರ್ತದ ಅಲ್ಲಿ ಮಟ್ಟ ಯಾರಿಗೂ ಪುರ್ಸತ್ತ ಇಲ್ರಿ. ಎಷ್ಟು ದುಡಿತೀರಿ ದುಡಿತೀರಿ ದುಡಿತೀರಿ, ಹಾಂ ಭಯಂಕರ ದುಡಿತೀರಿ, ಕಳ್ಳು ಹರ್ಕೊಂಡು ದುಡಿತೀರಿ, ರೆಸ್ಟ್ ಇಲ್ಲ ದುಡಿತೀರಿ. ಏನಾರು ಕೇಳಿದ್ರೆ ಟೈಮ್ ಇಲ್ರಿ ಅಂತೀರಿ, ಟೈಮ್ ಇಲ್ಲದಂಗೆ ದುಡಿತೀರಿ. ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ, ಕುಚ್ ಸಮಯ ಐಸಾ ನಿಕಾಲೋ ರಹನಾ ಸೀಖೋ ಅಪ್ನಿ ಆಪ್ ಸೆ. ನೀವೆಲ್ಲ ಅದಕ್ಕೆ ಟೈಮ್ ಇಲ್ಲ ಇದಕ್ಕೆ ಟೈಮ್ ಇಲ್ಲ ಅಂತೀರಲ್ಲ, ನಾ ಅಂತೀನಿ ಒಂದಕ್ಕೆ ಟೈಮ್ ತೆಗೀರಿ, ನಿಮ್ಮ ಕೂಡ ನೀವು ಇರೋದನ್ನು ಕಲೀರಿ, ನಿಮ್ಮ ಕೂಡ ನೀವು ಇರಲಿಕ್ಕೆ ಟೈಮ್ ತಗೋರಿ. ಸಾಯಿ ಮಟ್ಟ ಟೈಮೇ ಇಲ್ಲ. ಬರೀ ಹೆಂಡತಿ ಕೂಡದ್ರಿ, ಮಕ್ಕಳು ಕೂಡ ಇದ್ರಿ, ವ್ಯವಹಾರ ಕೂಡ ಇದ್ರಿ, ಬಟ್ ನಿಮ್ಮ ಕೂಡ ಯಾವಾಗ ಅದಿರಪ್ಪ? ನಿಮ್ಮ ಕೂಡ ಯಾವಾಗ ಅದಿರಿ ನೀವು? ಶ್ಯಾಮರಾವ್,
ಈಗ ಸದ್ಯ ಅದನ್ನೇ ಪ್ರಾಕ್ಟೀಸ್ ಮಾಡ್ತೀನಿ.
ನಿಮ್ಮ ಕೂಡ ನೀವಿರೋದು, ನಿಮ್ಮ ಕೂಡ ಯಾವಾಗ ನೀವು ಇರ್ಲಿಕ್ಕೆ ಶುರು ಮಾಡ್ತೀರಿ, ಮಹಾಯೋಗಿ ಆಗ್ತೀರಿ ಇಷ್ಟು ಗೊತ್ತಲ್ಲ. ಅದನ್ನು ನಾವು ಪ್ರಾಕ್ಟಿಕಲ್ ಯೋಗದೊಳಗೆ ನಾವು ಹೇಳ್ಕೊಡ್ತೀವಿ ಇಲ್ಲಿ. ಪ್ರಾಕ್ಟಿಕಲ್ ಯೋಗದೊಳಗೆ ನಮ್ಮ ಕೂಡ ನಾವಿರೋದು. ಹ್ಞೂ ಈಗ ಅದು ಒಂದು ಝಲಕ್ ತೋರಿಸ್ತೀನಿ ನಿಮಗೆ. ಎದ್ದೇಳ್ರಿ ಎಲ್ಲರೂ.